ಎಲ್ಲಿ ಕೂಡ ಇದು ಬರಲ್ಲ. ಬೆಟ್ಟ ಗುಡ್ಡಗಳಿಂದ ಇಳಿಜಾರಿನಿಂದ ಬಂದಂಥ ಶುದ್ಧ ನೀರಿದು. ಇದು ಗಂಗಾಜಲ, ಪವಿತ್ರ ಗಂಗಾಜಲ ಇದು ನನ್ನ ಪ್ರಕಾರ. ನೋಡ್ರಿ,
ವಾವ್,
ಅಲ್ಲೆಲ್ಲ ಎರಡೆರಡು ರೋಡ್ ಅವ.
ಹ್ಞೂ ಕನ್ಫ್ಯೂಸ್ ಆಗ್ತದೆ.
ಹುಲಿಗಿಲಿ ಇರಂಗಿಲ್ಲ ಅಂತ ನಾನು
ಹುಲಿ ಇರ್ತಂದ್ರಿ.
ಇತ್ತಂದ್ರೆ
ಏ ಹೊರ ಹೋರಿ, ತೊಗೊಂಡು ಹೋರಿ ಇದ್ಯಾಕೆ
ಇಲ್ಲ
ಸ್ಮೆಲ್ ಬೇರೆನೇ ಅದ ನೋಡಿ ಇಲ್ಲಿ ಒಳಗೆ.
ಹಿಂದೇನು
ಹ್ಞೂ ಇಲ್ಲೇ ಹೇಳಕ್ಕೆ ಬರಲ್ಲ, ಇದು ಯಾವಾಗ ಬರ್ತದೆ.
ನಡಿ ಉಂಡ.
ಲೈಟ್ ಕಂಡಕ್ಟ್ ಫೋಕಸ್ ಇದ್ದು ಬೇಕು ರೀ.
ಇಲ್ಲಿ ನೋಡಿ, ಏನೂ ಕಾಣಲ್ಲ ಒಳ ಮುಂದಿಂದ ಬ್ಯಾಟ್ರಿ ಇರ್ಲಿಕ್ಕಂದ್ರೆ.
ಹ್ಞೂ ಮತ್ತು ಅದಕ್ಕೆಲ್ಲ ಎರಡು ಬ್ಯಾಟ್ರಿ ಕೊಟ್ಟ.
ಅಲ್ಲ, ಬಂದಿದ್ದು ಸ್ವಲ್ಪ ತಡವಾಯ್ತ ಅಂತ. ಕಾಲಭೈರವ ಅಂತೇಳಿ ಒಬ್ಬ ಋಷಿ ಮುನಿ ಋಷಿ ಮುನಿ ಕೊಡಲು ಇಲ್ಲಿ ಬಂದು ತಪಸ್ ಮಾಡ್ತಿರ್ತಾನೆ ಶಿವನಿಗೋಸ್ಕರ. ರಾಜನಿಗೆ ಒಂದು ಗಣ ಕಳಿಸ್ತಾನ. ಆ ಗಣದ ಹೆಸರೇನಪ್ಪ ಅಂತಂದ್ರೆ,
Are you afraid of the dark? Are you scared?
ಅಂದ್ರೆ ಇಲ್ಲೆಲ್ಲ ಆಕ್ಸಿಜನ್ ಇಲ್ಲ, ಓ ಉಸಿರಾಡಕ್ಕೆ ತೊಂದರೆ ಆಗ್ತದ. ಮ್ಯಾಗೆಲ್ಲ ಬಾವಲಿಗಳದಾವ, ತಟಕ್ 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 ಅಂತೇಳಿ ನೀರು ನೀರಿನ ಹನಿಗಳೆಲ್ಲ ಬೀಳತ್ತಾವ. ಒಳಗಡೆ ಹೋದ್ರೆ ನಾವು ವಾಪಸ್ ಬರ್ತಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಇನ್ನೂ ಆದ್ರೂ ಯಾರೂ ಹೋಗಿಲ್ಲ. ನಾವು ಇಲ್ಲಿವರೆಗೂ ಬಂದೀವಿ ಅಂತಂದ್ರೆ ಕೈಕಾಲೆಲ್ಲ ಥರ ಥರ ನಡಲತ್ತಾವ. ಇಲ್ಲಿ ನೋಡ್ರಿ ನೀರು ಹೆಂಗೆ ಬರ್ತದ. ಈ ಪ್ರದೇಶದೊಳಗೆ ಹುಲಿ ಇನ್ನೂ ಕೂಡ ವಾಸವಾಗ್ಯದ.
ಹ್ಞೂ ಅದು ತೆಗೀರಿ, ಬ್ಯಾಟ್ರಿ ತೆಗೀರಿ. ಹ್ಞೂ ತಗೋರಿ, ಕೆಳಗೆ ಎದಕ್ಕೆ ಇಡುತ್ತೀರಿ?
ಅಲ್ಲಿ ತನಕ ಒಳಗೆ ಬಂದ್ಬಿಡ್ತೀನಿ. ದೇವರೇ ಕಾಲ ಭೈರವ, ಅಲ್ಲಿ ತನಕ ಒಳಗೆ ಬಂದ್ಬಿಡ್ತೀನಿ. ದೇವರೇ ಕಾಲ ಭೈರವ. ತನ್ನ ಪಾಪದ ಮೋಕ್ಷ ಕಳೆದುಕೊಳ್ಳಲು ಇಲ್ಲಿ ಬಂದು ತಪಸ್ಸು ಮಾಡ್ತಿರ್ತಾನೆ ಶಿವನಿಗೋಸ್ಕರ. ಹಾಂ, ಫಸ್ಟ್ ಹೋಗ್ಬರೋಣ. ನೋಡ್ರಿ, ಇದೇ ಸುಪಾರ್ಶ್ವ ಕೇವ್ ಅಂತೇಳಿ ಐತಲ್ಲ, ಇದೇ ಸುಪಾರ್ಶ್ವ ಕೇವ. ಈ ಪ್ಲೇಸ್ ಒಳಗೆ, ಈ ಪ್ಲೇಸ್ನಾಗ ಇಲ್ಲಿ ಒಬ್ಬ ಋಷಿ ಮುನಿಗಳು ಇರ್ತಾರ ನಾವು ತಿಳಿದ ಮಟ್ಟಿಗೆ. ಬಟ್ ಪೂಜಾರಿ ಒಬ್ರು ಹೇಳ್ಯಾರ, ಅವ್ರದ್ದು ಹಾಕ್ತೀನಂತ, ಅವ್ರದ್ದು ಡೀಟೇಲ್ಸ್ ನೋಡ್ರಿ. ಬಟ್ ನಾವು ನಮಗೆ ತಿಳಿದಷ್ಟು ಹೇಳ್ತೀವಂತ. ಇಲ್ಲಿ ಒಬ್ಬರು ಸುಪಾರ್ಶ್ವ ಅಂತೇಳಿ ಒಬ್ಬರು ಋಷಿ ಮುನಿಗಳು, ಒಬ್ಬರು ರಾಜರು ಇರ್ತಾರ. ಸುಪಾರ್ಶ್ವ ಅಂತೇಳಿ ಒಬ್ಬರು ರಾಜರು ಇರ್ತಾರಲ್ಲ, ಆ ರಾಜರು ತಮ್ಮ ಶಾಪ ಮೋಕ್ಷಗಾಗಿ ಬಂದು ತಪಸ್ ಮಾಡ್ತಿರ್ತಾರೆ. ಯಾರಿಗೆ? ಶಿವನಿಗೆ. ಶಿವನಿಗೆ ತಪಸ್ ಮಾಡ್ತಾರೆ. ನನ್ನ ಮೋಕ್ಷ ಎಲ್ಲ ಅಲ್ಲ, ನನ್ನ ಪಾಪ ಎಲ್ಲ ಇದು ಮಾಡಪ್ಪ, ನಾಶ ಮಾಡು, ನನ್ನ ಪಾಪ ಎಲ್ಲ ಪರಿಹಾರ ಮಾಡು ಅಂತೇಳಿ ತನ್ನ ಪಶ್ಚಾತ್ತಾಪಕ್ಕೋಸ್ಕರ ಬಂದು ಇಲ್ಲಿ ತಪಸ್ ಮಾಡ್ತಿರ್ತಾರೆ ಈ ಗುಹೆ ಒಳಗೆ. ಈ ಗುಹೆ ಒಳಗೆ ತಪಸ್ ಮಾಡಾಗ ಇವನ ಭಕ್ತಿಗೆ ಮೆಚ್ಚಿ ಶಿವ ಏನು ಮಾಡ್ತಾನ, ಒಂದು ಅವ ಶಿವನ ಗಣಗಳಿರ್ತಾವಲ್ಲ, ಶಿವನ ಗಣಗಳಲ್ಲಿ ಒಂದು ಗಣವನ್ನು ಈ ಇವನ ಈ ಸುಪಾರ್ಶ್ವನ ಇದು ಕಳಿಸ್ತಾನ. ಏನಪ್ಪ ಅಂತಂದ್ರೆ ರಕ್ಷಣೆ ಕಳಿಸ್ತಾನ. ಆ ಗಣ ಯಾವುದು ಅಂತಂದ್ರೆ ಭೈರವ ಗಣ ಅಂತೇಳಿ. ಆ ಭೈರವ ಗಣಕ್ಕೆ ಆ ಭೈರವ ಗಣಕ್ಕೆ ಇಲ್ಲಿ ಆ ಕಾವಲುಗಾರನಾಗಿ ಇಡ್ತಾನ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಹುಲಿನೂ ಅಡ್ಡಾಡ್ತದ. ಹುಲಿನೂ ಇಲ್ಲಿ ಈ ಪ್ರದೇಶದೊಳಗೆ ಹುಲಿ ಯಾವಾಗ ಅವಾಗ ಕಾಣಿಸ್ಕೋತಂತ. ಅಂದ್ರೆ ಈ ಟೆಂಪಲ್ಗೆ ಬಂದು ಭೇಟಿ ಕೊಟ್ಟು ಹೋಗ್ತದು. ಬಟ್ ಇವಾಗ ಯಾರೂ ಇಲ್ಲ ನೋಡ್ರಿ, ಸುತ್ತಮುತ್ತ ನೋಡ್ಬೋದು ನೀವು, ಬಟ್ ಒಟ್ಟೆ ಯಾರೂ ಇಲ್ಲ. ನಾವು ಸಿಕ್ಕಾಪಟ್ಟಿ ಲೇಟ್ ಮಾಡಿ ಬಂದೀವಿ. ಭಾಳ ಅಂದ್ರೆ ಭಾಳ ಲೇಟ್ ಆಗ್ಯದ. ಸ್ವಲ್ಪ ನಮ್ಗೆ ಅಲ್ಲಿ ಲೇಟ್ ತೊಂದರೆ ಆಯ್ತು, ಸ್ವಲ್ಪ ತೊಂದರೆ ಆದಾಗ ಲೇಟ್ ಆಯಿತು. ಅವಾಗ ಅದಕ್ಕೋಸ್ಕರ ಸಿಕ್ಕಾಪಟ್ಟಿ ಲೇಟ್ ಮಾಡಿ ಬಂದೀವಲ್ಲ. ಇವಾಗ ಕ್ಲೋಸಿಂಗ್ ಟೈಮ್ ಅಂದ್ರೆ ಜಲ್ದಿ ಬರ್ಬೇಕು. ಒಳಗಡೆ ಎಲ್ಲ ಇನ್ನು ಗುಹೆ ತೋರಿಸ್ತೀನಂತ ನಿಮ್ಗೆ, ಗುಹೆ ಒಳಗೆ ಹೋಗಿ ನಾ ಎಕ್ಸ್ಪ್ಲೋರ್ ಮಾಡ್ತೀನಂತ, ಗುಹೆ ಹೆಂಗದ ಅಂತೇಳಿ ನೋಡತ್ರಂತ ಬನ್ನಿರಿ.
ಹಾಂ ರೀ, ಓಕೆ ಬಂದೇವ್ರಿ.
ಹಾಂ ಬಂದು
ಬರ್ತವ ಅಂದ್ರೆ ನಂದು ಟಾರ್ಚ್ ಆನ್ ಮಾಡ್ತಾನೆ.
ಏ ಅದ್ರದ್ದು ಇದ್ರ ಮಾಡ್ತೀರಲ್ವ ಹೆಡ್ ನಿಮ್ಮ ಹೆಡ್ ಅವ ಟಾರ್ಚ್
ಇಲ್ರಿ ಬೈ, ಇದ್ರದ್ದು ಕ್ಲಿಯರ್ ಕಾಣುತ್ತಲ್ಲ.
ನೀನೇ ಹೇಳ್ತಪ್ಪ.
ಮಾಡ್ರಿ ನೀವು, ಹಾಕ್ರಿ.
ನೋಡ್ರಿ ನೋಡ್ರಿ ಇದು ಸುಪಾರ್ಶ್ವ ಗುಹೆ ಅಂತೇಳಿ. ಈ ದೇವಸ್ಥಾನದ ಬಗ್ಗೆ, ಈ ಗುಹಾಲಯದ ಬಗ್ಗೆ ಆಚೆ ಹೋಗಿ ಹೇಳ್ತೀನಂತ. ಇವಾಗ ಕ್ಲೋಸ್ ಆಗೋ ಟೈಮ, ರಿಕ್ವೆಸ್ಟ್ ಮ್ಯಾಗ ಬಂದೀವಿ ಇಲ್ಲಿಗೆ. ನೋಡ್ರಿ ಇಲ್ಲೇ ಮಂದಿರ ಐತಿ. ಗುಹೆ ಹೆಂಗೈತೆ ನೋಡ್ರಿ. ಫಸ್ಟ್ ಬಾವಲಿಗಳ
ಬಾವಲಿಗಳದಾವ.
ಹ್ಞೂ
ಹ್ಞೂ ಎಟ್ಟವ್ರಿ.
ಇದು ಮೂರ್ತಿ ಮಣ್ಣು ಐತಿ ಇಲ್ಲೆಲ್ಲ. ಅಲ್ಲಿ ಇಲ್ಲ ಐತಪ್ಪ ದೇವಸ್ಥಾನ. ಇಲ್ಲಿ ನೋಡಿ, ಇಲ್ಲಿ ಗುಹೆ ಐತಿ, ಇಲ್ಲಿ ಬಾವಲಿಗಳದಾವ, ಸಿಕ್ಕಾಪಟ್ಟೆ ಬಾವಲಿಗಳದಾವ.
ಹ್ಞೂ ಕಾಣತ್ತ.
ಇಲ್ಲಿ ಒಳಗಡೆ ಗುಹೆ ಐತಿ, ಇದು ಎಲ್ಲಿಗೆ ಹೋಗ್ತದೆ ಗೊತ್ತಿಲ್ಲ. ನೀರು ಅದಾವ ಇಲ್ಲಿ, ಕೆಳಗೆ ಇಳಿಬೋದು, ಅವ್ರು ಇಳಿತಾರ ಅನ್ನಿಸ್ತದೆ ಪೂಜಾರಿಗಳು. ಇನ್ನೊಂದು ದೇವ್ರ ಅದಾವಪ್ಪ, ಅದು ದೇವ್ರ ಐತಿ.
ಇರ್ರಿ ಇರ್ರಿ ಬೈ. ಹ್ಞೂ
ಶಿವಾಯ ನಮಃ. ಬಾರೋ ಇಲ್ಲಿ ನೀನು, ದೇವ್ರುಗಳವ ನೋಡಿ.
ಹ್ಞೂ ಕಾಣ್ತವ. ಹ್ಞೂ ಅದು ತೆಗೀರಿ, ಬ್ಯಾಟ್ರಿ ತೆಗೀರಿ.
ಇಲ್ಲಿ ಗುಹೆ ಐತಿ ಬಾ. ಅದು ಫೋಕಸ್ ಅದೇ ಅದ. ಅಲ್ಲಿ ಇಡ್ತೀನಿ ತಡಿ ಸುಮ್ಮನೆ, ಅಲ್ಲಿ ನಾನು ವಿಡಿಯೋ ಮಾಡ್ತೀನಿ.
ಬ್ಯಾಟ್ರಿ
ನೀ ಬರ್ತೀನಿ ತೆಳಗಿಲ್ಲ
ನೀವು ಕಾಣ್ಬೇಕಲ್ಲ ನನಗೆ. ಹೋರಿ, ನಡ್ರಿ ನಡ್ರಿ ನಡ್ರಿ, ಇಬ್ರು ಇಬ್ರು ಹೋಮ್ ನಡ್ರಿ.
ಅಲ್ಲಿ ಯಾಕೆ ಹಾಕಲ್ಲಿ ಅಲ್ಲಿಗೆ ಹಾಕಿ ಬ್ಯಾಟ್ರಿ ಹಾಕು.
ಹ್ಞೂ ನಡ್ರಿ,
ಎಲ್ಲ ಒಟ್ಟು ಡೀಟೇಲಾಗಿ ವಿಡಿಯೋ ಮಾಡ್ಕೊ, ಎಲ್ಲ ಮಿಸ್ ಆಗ್ಯಾವ ಸುಮ್ಮನೆ.
ಇಳೀರಿ ಇಳೀರಿ, ನೀವು ಇಳೀರಿ.
ಕಾಣಿಸ್ತಿಲ್ಲ.
ಹ್ಞೂ ನಿಮಗೆ ಹಾಕ್ಲತ್ತಿ ಬ್ಯಾಟ್ರಿನ.
ಒಳಗೆ
ಹೋಗ್ಬೋದು ಅಂತ ಹೇಳ್ಯಾರ.
ಅಲ್ಲಿ ತನಕ ಒಳಗೆ ಬಂದ್ಬಿಡ್ತೀನಿ. ದೇವರೇ ಕಾಲ ಭೈರವ, ನೀನು ನನಗೆ ವಿಡಿಯೋ ಮಾಡುವ ನಾವು ಒಳಗೆ
ಇಲ್ರಿ, ಗುಹೆ ತೋರ್ಸತ್ತೇನ. ಹ್ಞೂ
ಅದು ಎಲ್ಲಿ ಹೋಗಿ ತಲುಪ್ತದೋ ಗೊತ್ತಿಲ್ಲ. ಬೈ ನೋಡ್ರಿ, ಈ ಗು ಈ ಸಿಕ್ಕಾಪಟ್ಟೆ ಒಳಗೈತಿ, ಸುರಂಗ ಮಾರ್ಗ ಐತಿ. ಇಲ್ಲಿ ಕಾಲಜ್ಞಾನಿಗಳೆಲ್ಲ ತಪಸ್ಸು ಮಾಡಿದ ಸ್ಥಳ ಇದು, ಪುಣ್ಯ ಸ್ಥಳ. ಇಲ್ಲಿ ಒಳಗಡೆ ಹೋದ್ರೆ ನಾವು ವಾಪಸ್ ಬರ್ತಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಇನ್ನೂ ಆದರೂ ಯಾರೂ ಹೋಗಿಲ್ಲ. ನಾವು ಇಲ್ಲಿವರೆಗೂ ಬಂದೀವಿ ಅಂತಂದರೆ ಕೈಕಾಲೆಲ್ಲ ಥರ ಥರ ನಡಲತ್ತಾವ. ಇಲ್ಲಿ ನೋಡ್ರಿ ನೀರು ಹೆಂಗೆ ಬಸ್ದಾವ ಕೈ. ಈಗ ಅಂದ್ರೆ ಇಲ್ಲೆಲ್ಲ ಆಕ್ಸಿಜನ್ ಇಲ್ಲ, ಓ ನಾವು ಉಸಿರಾಡಕ್ಕೆ ತೊಂದರೆ ಆಗ್ತದೆ. ಮ್ಯಾಗೆಲ್ಲ ಬಾವಲಿಗಳದಾವ, ತಟಕ್ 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 ಅಂತೇಳಿ ನೀರು ನೀರಿನ ಹನಿಗಳೆಲ್ಲ ಬೀಳತ್ತಾವ. ಅಂದ್ರೆ ಒಳಗಡೆ ಹೋಗಕ್ಕೆ ಸುಮ್ಮನೆ ರಿಸ್ಕ. ಇಲ್ಲಿದೆ ತೋರ್ಸ್ಲತ್ತಿ ನೋಡ್ರಿ ಹೆಂಗೈತೆ ಅಂತೇಳಿ. ಒಂದೊಂದ್ಸಲ ಗುಹೆ ಒಳಗೂ ಕಣ್ಣು ಹೆಸರು ನೀವು ಕೂಡ ನೋಡ್ರಿ ಹೆಂಗೈತೆ ಗುಹೆ ಅಂತೇಳಿ. ಇನ್ನೊಂದು ಗೊತ್ತಾ, ಈ ಪ್ರದೇಶದೊಳಗೆ ಹುಲಿ ಇನ್ನೂ ಕೂಡ ವಾಸವಾಗ್ಯದ. ಯಾಕಂದ್ರೆ ಅದು ಕಾಲಭೈರವ ಕಾಲಭೈರವ ಅಂತೇಳಿ ಒಬ್ಬ ಋಷಿ ಮುನಿ, ಸಾರಿ ಸಾರಿ ಇಲ್ಲಿ ಒಬ್ಬರು ಯಾರಪ್ಪ ಅಂತಂದ್ರೆ ಸುಪಾರ್ಶ್ವ ಅಂತೇಳಿ ಒಬ್ಬ ಯಾರಪ್ಪ ಅಂತಂದ್ರೆ ರಾಜ ಇರ್ತಾನ. ಅವನು ತನ್ನ ಮೋಕ್ಷ, ತನ್ನ ಪಾಪದ ಮೋಕ್ಷ ಕಳೆದುಕೊಳ್ಳಲು ಇಲ್ಲಿ ಬಂದು ತಪಸ್ಸು ಮಾಡ್ತಿರ್ತಾನೆ ಶಿವನಿಗೋಸ್ಕರ. ಭಕ್ತಿಗೆ ಮಚ್ಚಿ ಶಿವ ಏನು ಮಾಡ್ತಾನ, ತನ್ನ ಗಣಗಳಲ್ಲಿ ಒಂದು ಗಣವನ್ನು ತನ್ನ ಆ ರಾಜನ ಸುಪಾರ್ಶ್ವನ ರಾಜನಿಗೆ ಒಂದು ಗಣ ಕಳಿಸ್ತಾನ. ಆ ಗಣದ ಹೆಸರೇನಪ್ಪ ಅಂತಂದ್ರೆ ಕಾ ಭೈರವ ಭೈರವ ಗಣ ಅಂತೇಳಿ. ಆ ಭೈರವ ಗಣ ಈ ಒಬ್ಬ ರಾಜನಿಗೆ ಕಾವಲಾಗಿ ನಿಂತಿರ್ತದ. ಮತ್ತು ಇಲ್ಲೊಂದು ಹುಲಿ ಕೂಡ ಅವಾಗವಾಗ ಬಂದು ಇಲ್ಲಿ ಉಳ್ಕೊಂಡು ಹೋಗ್ತದ. ಆ ಇನ್ನೂ ಆದರೂ ಅದ್ರ ವಾಸಸ್ಥಳ ಐತಿ ಇಲ್ಲಿ, ಹುಲಿ ಕೂಡ ಇರ್ಬೋದು ಒಳಗಡೆ. ಅದಕ್ಕೆ ಇಲ್ಲಿಂದ ನಾವು ಸೀದಾ ವಾಪಸ್ ರಿಟರ್ನ್ ಹೋಗೋದು ಒಳ್ಳೆಯದು. ಇದು ಆಗ ಆದಷ್ಟು ಬೇಗ ಸ್ವಲ್ಪ ನೋಡ್ಕೊರಿ ನೀವು ಬೇಗ ಬೇಗ. ಇಲ್ಲ ಅದ ನೋಡ್ರಿ ನೀರಿನ ಜರಿ ಪುಣ್ಯ, ಇದು ಶುದ್ಧ ನೀರಿದು, ಎಲ್ಲಿ ಕೂಡ ಇದು ಬರಲ್ಲ. ಬೆಟ್ಟ ಗುಡ್ಡಗಳಿಂದ ಇಳಿಜಾರಿನಿಂದ ಬಂದಂಥ ಶುದ್ಧ ನೀರಿದು. ಇದು ಗಂಗಾಜಲ, ಪವಿತ್ರ ಗಂಗಾಜಲ ಇದು ನನ್ನ ಪ್ರಕಾರ. ನೋಡ್ರಿ
ತೋರಿಸ್ತೀನಿ ಅಂದ್ರೆ ಒಂದು ಜರ ಮುಂದೆ ಈ ಕಡೆ ಎಲ್ಲೋ ಮ್ಯಾಲೆ ಹೋಗ್ಬೋದಲ್ಲ.
ಹಾಂ
ಹ್ಞೂ, ಅವೆಲ್ಲ ಇರ್ಲಿ ಬಿಡ್ರಿ, ಈಗೇನು ಬೇಡ.
ತಡಿ, ಒಳಗೊಮ್ಮೆ ಮ್ಯಾಗೊಮ್ಮೆ
ವಾವ್, ಹೋಗ್ಬೋದು ರೀ, ಹೋಗ್ಬೋದು ಇನ್ನೊಂದು ಜರ ಒಳಗೆ.
ಹಾಂ, ನಾಡು ಹಂಗೆ ಒಳಗೆ ಹೋಗ್ಬೇಕೆ ಅಂತ ಅನಿಸ್ತದ. ಹುಲಿಗಿಲಿ ಇರಂಗದ ಅಂತ ನಾನು
ಹುಲಿ ಇರ್ತಂದ್ರಿ.
ಇತ್ತಂದ್ರೆ
ಏ ಹೋರಿ ಹೋರಿ ತೊಗೊಂಡು ಹೋರಿ. ಇದ್ಯಾಕೆ
ಇಲ್ಲ
ಸ್ಮೆಲ್ ಬೇರೆನೇ ಅದ ನೋಡಿ ಇಲ್ಲಿ ಒಳಗೆ.
ಹಿಂದೇದೇನು
ಹ್ಞೂ ಇಲ್ಲೇ
ಇದೇ ಲಾಸ್ಟ್ ಇದು ಮುಂದೆ ಆದ ಬಿದ್ದದು
ಏ ಆದ್ರಿ ಬಿದ್ದದ ಬೈ. ಹೇಳಕ್ಕೆ ಬರಲ್ಲ, ಇದು ಯಾವಾಗ ಬರ್ತದೆ,
ನಡಿ ಮುಂದ
ಇದೆಲ್ಲ ಯಾವಾಗ ಬರ್ತದೆ ಗೊತ್ತಾಗಲ್ಲ.
ನಡಿ ಮುಂದ ಬಾ ಬಾ ನೋಡಿ ವಿಡಿಯೋ ಮಾಡ್ಕೊಟ್ಟೆ.
ಹಂಗ್ರಿ ಮಾಡೀನಿ ವಿಡಿಯೋ.
ಎರಡು ಬ್ಯಾಟ್ರಿ ಒಟ್ಟು ಮಾಡು. ಒಳಗಿಂದ ಬರಲ್ಲ ಕಾಣಲ್ಲ ಎಲ್ಲ.
ಹ್ಞೂ ಬರ್ರಿ, ಆ ಹುಳ ಹಾರ್ಲತ್ತವಲ್ಲ ಕ್ಯಾಮ್ರದ ಮುಂದೆ, ಪಟ್ನೆ ಕ್ಲಿಯರ್ ಕಾಣುತ್ತೆ.
ಅದು ಕಾಣಿಸಲ್ಲನು ಪೂರ.
ಹೌದು ಕಾಣಿಸಲ್ಲ, ಅದು ಬ್ಯಾಟ್ರಿ ಹೋಗ್ಯದ, ಅದು ಬಿದ್ದದ್ದು ಕಾಣಿಸಲ್ಲ. ಲೈಟ್ ಕಂಡಕ್ಟ್ ಫೋಕಸ್ ಇದ್ದು ಬೇಕು ರೀ.
ಇದು ನೋಡಿ ಏನೂ ಕಾಣಲ್ಲ ಒಳಗಿಂದ ಬ್ಯಾಟ್ರಿ ಇರ್ಲಿಕ್ಕಂದ್ರೆ.
ಹ್ಞೂ ಮತ್ತು ಅದಕ್ಕೆಲ್ಲ ಎರಡು ಬ್ಯಾಟ್ರಿ ಕೊಟ್ಟ.
ಅಲ್ಲ, ಬಂದಿದ್ದು ಸ್ವಲ್ಪ ತಡವಾಯ್ತ ಅಂತ. ನಮ್ಮಟ್ಟೊಳಗೆ ಯಾರು ಹೋಗ್ಲಕ್ಕಿಲ್ಲ ಅಂತ.
ಏ ಹೋಗಿರ್ತಾರೆ ಎಲ್ಲ ಬಿದ್ದದಲ್ಲ, ಈಗ ನಮ್ಗೆ ಅಂಜಿಕೆ ಬಂದು ಹೋಗಿಲ್ಲ ನಾವು.
ಹಾಂ ಸರ್.
ಇದು ದೈವ ನಿರ್ಮಿತವಾಗಿ ಬಂದಿರೋ ಗುಹೆ, ಯಾರು ಮಾಡಿರೋದಲ್ಲ, ತಲತಲಾಂತರದಿಂದ ಮಾಡ್ಕೊಂಬಂದಿದ್ದೀವಿ. ನಾಥ ಪರಂಪರೆ, ನಾವು ಜೋಗಿ ಜನಾಂಗ.
ಶಕ್ತಿಪೀಠ ಎರಡು ಸಾವಿರ ಇತಿಹಾಸ ಇದೆ. ಪ್ರಥಮವಾಗಿ ಕಾಲಭೈರವ ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ ತಲೆತಲಾಂತರದಿಂದ ಮಾಡ್ಕೊಂಬಂದಿದ್ದೀವಿ. ಕೆಳಗಡೆ ತಾಯಿ ಇದ್ದಾಳೆ, ಲಕ್ಷ್ಮೀ ಸರಸ್ವತಿ ಕಾಳಿ. ಅನುದಿನ ಇಲ್ಲಿ ಪ ಪೂಜೆ ಪುನಸ್ಕಾರ ನಡೀತದೆ. ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆಗೆ ದರ್ಶನ, ಮಳೆಗಾಲ ಟೈಮಲ್ಲಿ. ಬೇಸಿಗೆಯಲ್ಲಿ ಬೆಳಗ್ಗೆ ಒಂಬತ್ತರಿಂದ ಐದು ಗಂಟೆ ದರ್ಶನ. ಮತ್ತು ಪವಾಡ ಕ್ಷೇತ್ರ, ನೂರಾರು ಮರಗಳಿದೆ, ಬೇರೆ ಕೆಳಗಡೆ ಬಂದಿಲ್ಲ. ಎಲ್ಲ ದೈವ ನಿರ್ಮ ಪ್ರಾಣಿಗಳೆಲ್ಲ ಇದೆ ಕಾಡಲ್ಲಿ, ಬಟ್ ಒಳಗಡೆ ಎಲ್ಲ ಹೋಗೋದಿಲ್ಲ. ಬಾವುಲಿ ಹಂದಿ ಎಲ್ಲ ಅಪರೂಪಕ್ಕೆ ಹೋಗಿ ಮನ್ಕೊಂಡು ಹೋಗುತ್ತೆ. ಕೆಳಗಡೆ ವೈಷ್ಣವಿ ಅಮ್ಮ, ಜಮ್ಮು ವೈಷ್ಣವಿಯಲ್ಲಿ ಆಗಿದೆ. ಅದೇ ಥರ ಲಕ್ಷ್ಮೀ ಸರಸ್ವತಿ ಕಾಳಿ ತ್ರಿಶಕ್ತಿ ಉದ್ಭವ ಆಗಿದೆ. ಮತ್ತು ಒಳಗಡೆ ಸರ್ಪತೀರ್ಥ, ಸ್ವಯಂಭೂ ಥರ ಸರ್ಪತೀರ್ಥ ಉದ್ಭವ ಆಗುತ್ತೆ ಇಲ್ಲಿ. ಯಾವತ್ತೂ ತಾಯಿ ಪೂಜೆಗೆ ಸಿಗುತ್ತೆ. ಒಳಗಡೆ ಒಂದು ತಾಯಿ ಮೂರು ವರ್ಷ ಹಠ ಮಾಡಿ ಕೊಟ್ಕೊಂಡಿದ್ದಾಳೆ. ಒಂದು ಚಿಟ್ಟೆ ಥರ ಇದೆ, ಪಾರ್ವತಮ್ಮ ಅಂತ. ಒಳಗಡೆ ಸರ್ಪದೇವತೆಗಳಿದೆ, ಒಂದು ತಲೆ, ಎರಡು ತಲೆ, ಮೂರು ತಲೆ. ಹಿಂದೆ ಗರುಡ ಸರ್ಪ ಮಾಡುವಾಗ ಇಟ್ಕೊಂಡಿರೋದು. ಲಾಸ್ಟ್ ಟೈಮ್ ದೇವ್ರ ಹುಲಿಗಳೆಲ್ಲ ದರ್ಶನ ಕೊಟ್ಟಿದ್ದಾವೆ. ನಮ್ಮದು ಅಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನೋಡ್ಕೊಂಡು ಹೋಗ್ಬೋದು. ಮತ್ತು ಅಗ್ನಿಕುಂಡಕ್ಕೆ ದಿನಾಲೂ ಬೆಂಕಿ ಹಾಕಬೇಕು. ನಮ್ಮದು ನಾಥ ಪರಂಪರೆ, ಯೋಗಿ ಜನಾಂಗ ನಾವು ತಲತಲಾಂತರದಿಂದ ಮಾಡ್ಕೊಂಬಂದು. ಇಲ್ಲಿ ಭಕ್ತರು ಬಂದರೆ ಕಾಣಿಕೆ ರೂಪದಲ್ಲಿ ಸಹಾಯ ಮಾಡಿದ್ರಲ್ಲಿ ಪೂಜೆ ಪುನಸ್ಕಾರ. ದಿನನಿತ್ಯ ಪಾರ್ಟಿ ಇಲ್ಲ, ಸಮ್ಮರ್ ಹಾಲಿಡೇಸ್ ಎಲ್ಲ ಜನ ಬರ್ತಾರೆ. ಉಡುಪಿಯಿಂದ ಅರವತ್ತು ಕಿಲೋಮೀಟರು, ಕುಂದಾಪುರದಿಂದ ಮೂವತ್ತು ಕಿಲೋಮೀಟರು, ಶಿವಮೊಗ್ಗದಿಂದ ನೂರಿಪ್ಪತ್ತೈದು ಕಿಲೋಮೀಟರು, ಬೆಂಗಳೂರಿಂದ ನಾನ್ನೂರೈವತ್ತು ಕಿಲೋಮೀಟ್ರು ಇಲ್ಲಿ ಬರ್ಬೋದು. ಇಲ್ಲಿ ಮಾರ್ಗದರ್ಶಕರ ನಂಬರ್, ಅರ್ಚಕರ ನಂಬರ್ ಇರುತ್ತೆ, ಅದನ್ನು ನೋಡಿಕೊಂಡು ಬನ್ನಿ, ಫೋನ್ ಮಾಡಿ ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಯೂಸ್ ಯೂಸ್ ಒಳ್ಳೆಯದಾಗಲಿ.
ಇದು ಒಳಗಡೆ ಎಷ್ಟು ಕಿಲೋಮೀಟರ್?
ಕಾಶಿ ಕಾಶಿ ಹೋಗುತ್ತೆ, ದಾರಿ ಇಲ್ಲ, ಎಂಡಿಲ್ಲ, ಹೋಗ್ತಾ ಇರುತ್ತೆ.
ಹ್ಞೂ.
ಎಷ್ಟು ಶತಮಾನದಿಂದ ಇದು ಆಗಿರೋದು, ಇವತ್ತು ನಿನ್ನೆದಲ್ಲ.
ಇಲ್ಲ, ಯಾರಾದರೂ ಇವಾಗಿನವರು ಯಾರಾದರೂ ಹೋಗಿಲ್ಲ?
ಇಲ್ಲ ಇಲ್ಲ, ಯಾರು ಯೋಗಿಗಳೆಲ್ಲ ಹೋಗಿದ್ದಾರೆ, ಈ ಆದಿಪುರುಷರು ಈಗೆಲ್ಲ ಅಂತ ಸರಿ, ಒಳ್ಳೆಯದಾಗಲಿ.
ಯೋಗಿಗಳು, ಆದಿಪುರುಷರು ಈಗಿರೋ ಯಾರು ಹೋಗಿಲ್ಲ. ನೋಡ್ರಿ, ಎಲ್ಲ ದೊಡ್ಡ ಮಂದಿ ಇಷ್ಟು ರಿಸ್ಕ್ ತೊಗೊಂಡು ಇಂಥ ಒಂದು ಅದ್ಭುತ ಪ್ಲೇಸ್ ಎಲ್ಲ ನಿಮಗೆಲ್ಲ ಎಕ್ಸ್ಪ್ಲೋರ್ ಮಾಡತ್ತೀನಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಇಲ್ಲಿಕಂಡು ಡಿಸ್ಲೈಕ್ ಮಾಡಿರಿ. ಬಟ್ ಸಬ್ಸ್ಕ್ರೈಬರ್ ಮಾ ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ ಆದಷ್ಟು.